ಯಾವುದೇ ಲೀಕೇಜಸ್ ಆಗ್ಲಿಕ್ಕೆ ಬಿಡೋದಿಲ್ಲ. ಅದು ಹೇಗೆ ಅಂತ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದಕ್ಕಿಂತ ಒಂದು ಡೆಮೋನ ತೋರ್ಸೋಣ, ನೋಡ್ತಾ ಹೋಗೋಣ. ಇದು ಒಂದು 20 ml ನ ಸಿರಿಂಜ್. ಈ 20 ml ನ ಸಿರಿಂಜ್ ನಲ್ಲಿ ನಾನು ಒಂದು ಬಣ್ಣ ಆಗಿರುವಂತಹ ಒಂದು ಲಿಕ್ವಿಡ್ ಅನ್ನ ತಗೊಳ್ತಾ ಇದ್ದೀನಿ. ಇದನ್ನ ಇವತ್ತು ಮಾರ್ಕೆಟ್ ನಲ್ಲಿ ಬ್ರಾಂಡೆಡ್ ಅಂತ ಕರೀತಾ ಇದಾರಲ್ಲ, ಈ ಒಂದು ಪ್ರಾಡಕ್ಟ್ಗೆ ಹಾಕ್ತಾ ಇದ್ದೀನಿ. ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. 20 ml ಇದಕ್ಕೆ ಹಾಕಿದ್ದೀನಿ. ಹಾಗೆ ಇನ್ನ 20 ml ಅನ್ನ ನನ್ನ ಹೆಮ್ಮೆಯ ಮೋದಿಕೇರ್ ಕಂಪನಿಯ ಸ್ಯಾನಿಟರಿ ನ್ಯಾಪ್ಕಿನ್, ಫ್ರೀಡಮ್ ಅನ್ನುವಂಥ ಸ್ಯಾನಿಟರಿ ನ್ಯಾಪ್ಕಿನ್ಗೆ ಹಾಕ್ತಾ ಇದ್ದೀನಿ. 20 ml ಇದಕ್ಕೂ ಹಾಕಿದ್ದೀನಿ, ಹಾಗೆ 20 ml ಇದಕ್ಕೂ ಹಾಕಿದ್ದೀನಿ. ಮತ್ತೆ ಇನ್ನೊಂದು 20 ml ನ ಮಾರ್ಕೆಟ್ ನಲ್ಲಿ ಬ್ರಾಂಡೆಡ್ ಅಂತ ತೋರಿಸ್ತಾ ಇರುವಂತಹ ಈ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ಗೆ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಇದು ಹೀರ್ಕೊಳ್ತಾ ಇದೆ ಅಂತ. ಹಾಗೆ ಇನ್ನ ಒಂದು 20 ml liquid ಅನ್ನ ನನ್ನ ಮೋದಿಕೇರ್ನ ಫ್ರೀಡಮ್ ನ್ಯಾಪ್ಕಿನ್ಗೆ ಹಾಕ್ತಾ ಇದ್ದೀನಿ. ಓಕೆ, 40 ml ಮಾರ್ಕೆಟ್ನ ಪ್ರಾಡಕ್ಟ್, ಹಾಗೆ ಇನ್ನ 40 ml ನನ್ನ ಮೋದಿಕೇರ್ನಲ್ಲಿರುವಂತಹ ಫ್ರೀಡಮ್ ಸ್ಯಾನಿಟರಿ ನ್ಯಾಪ್ಕಿನ್ಗೆ ಹಾಕಿದ್ದೀನಿ. ಹಾಗಿದ್ರೆ ನೋಡ್ತಾ ಹೋಗೋಣ. ಇವತ್ತು ಮಾರ್ಕೆಟ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ತೋರಿಸ್ತಾರೆ, ಕಟ್ ಮಾಡಿ ತೋರಿಸ್ತಾರೆ, ಸ್ವಲ್ಪ ಲೀಕೇಜಸ್ ಆಗೋದಿಲ್ಲ. ಹೆಣ್ಮಕ್ಳು ಇವತ್ತು ಡಾಕ್ಟರ್ಗಳ ಸಲಹೆ ಪ್ರಕಾರ ಡಾಕ್ಟರ್ಗಳು ಹೇಳ್ತಾರೆ, ದಿನಕ್ಕೆ 2 ಅವರ್ಸ್ ಅಥವಾ 3 ಅವರ್ಸ್ಗೆ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಚೇಂಜ್ ಮಾಡಬೇಕು ಪೀರಿಯಡ್ಸ್ ಟೈಮ್ ಅಲ್ಲಿ ಅಂತ. ಖಂಡಿತವಾಗ್ಲೂ ಕಾಲೇಜ್ಗೆ ಹೋಗುವಂತ ಹೆಣ್ಮಕ್ಳಾಗಿರ್ಬೋದು, ಶಾಲೆಗೆ ಹೋಗುವಂತ ಹೆಣ್ಮಕ್ಳಾಗಿರ್ಬೋದು, ಅಥವಾ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರುವಂತಹ ಹೆಣ್ಮಕ್ಳಾಗಿರ್ಬೋದು, ಅಥವಾ ಜರ್ನಿ ಮಾಡುವಂತ ಟೈಮ್ಗಳಲ್ಲಿ ಖಂಡಿತವಾಗ್ಲೂ 2 ಗಂಟೆ ಅಥವಾ 3 ಗಂಟೆ ಒಂದ್ಸರಿ ಪ್ಯಾಡ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಆಗೋದಿಲ್ಲ ಅಂತ ಹೇಳಿ ಅದೇ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಅಲ್ಲಿ 5 to 6 hours ಇದ್ರೆ ಅವರ ಲೈಫ್ ಏನಾಗ್ತಿರ್ಬೋದು? ಅದ್ರ ಬಗ್ಗೆ ನಾವು ಯಾವ ತರ ಯೋಚನೆ ಮಾಡಿದೀವಾ? ಸರಿ, ಹಾಗಿದ್ರೆ ಅವ್ರು ಹೇಳ್ತಾರಲ್ಲ ಮಾರ್ಕೆಟ್ ನಲ್ಲಿ ಏನು ಲೀಕೇಜಸ್ ಆಗೋದಿಲ್ಲ ಅಂತ ಹೇಳಿ, ನೋಡ್ತಾ ಹೋಗೋಣ. ಲೀಕೇಜಸ್ ಆಗ್ತಾ ಇದೆಯಾ ಇಲ್ವಾ? ಸರಿ, ಹಾಗಿದ್ರೆ ನನ್ನ ಕಂಪನಿಯ ಪ್ರಾಡಕ್ಟ್ ಅಂತ ಹೇಳಿದ್ನಲ್ಲ, ಇದರಲ್ಲಿ ಲೀಕೇಜಸ್ ಆಗ್ತಾ ಇದೆಯಾ? ಇದು ಹೇಗಿದೆ, ಇದು ಹೇಗಿದೆ? ಹೌದಾ? ಹಾಗಿದ್ರೆ ಇನ್ನೊಂದ್ಸರಿ ತೋರಿಸ್ತೀನಿ. ಡಾಕ್ಟರ್ ಟಿವಿ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕಟ್ ಮಾಡಿ ತೋರಿಸ್ತಾರೆ, ಏನು ನೈಟ್ ತುಂಬಾ ಆರಾಮಾಗಿ ನಿದ್ದೆ ಮಾಡ್ಬೋದು, ಲೀಕೇಜಸ್ಸೇ ಆಗೋದಿಲ್ಲ ಅಂತ ತೋರಿಸ್ತಾರೆ. ಆಗ್ತಾ ಇದೆಯಾ ಇಲ್ವಾ ಲೀಕೇಜಸ್? ಹಾಗಿದ್ರೆ ನಿಜವಾಗ್ಲೂ ಮಾರ್ಕೆಟ್ ನಲ್ಲಿ ಹೇಳ್ತಾ ಇರುವಂತದ್ದು ಎಲ್ಲ ಸತ್ಯ ಇದೆಯಾ? ಸರಿ, ಹಾಗಿದ್ರೆ ನಂದ್ರಲ್ಲೂ 40 ml ನಾನು ಹಾಕಿದ್ದೆ ಅಲ್ಲ, ಇದರಲ್ಲೂ ಲೀಕೇಜಸ್ ಆಗ್ಬೇಕಲ್ಲ. ಹಾಗಿದ್ರೆ ಏನು ಆಗ್ತಾ ಇಲ್ಲ ಅಂತ ಆದ್ರೆ ನನ್ನ ಕಂಪನಿಯ ಒಂದು ಪ್ರಾಡಕ್ಟ್ ಎಷ್ಟು ಅದ್ಭುತವಾಗಿರಬೇಕು. ನನ್ನ ಮನೆಯ ಅಕ್ಕ ತಂಗಿಯರು, ನನ್ನ ಮನೆಯ ಹೆಣ್ಣು ಮಕ್ಕಳ ಆರೋಗ್ಯಕ್ಕೋಸ್ಕರ ಇರುವಂತದ್ದು ಫ್ರೀಡಮ್. ಖಂಡಿತವಾಗ್ಲೂ ಎಲ್ಲರೂ ಇದನ್ನ ಬಳಸೋದ್ರ ಮೂಲಕ ಅವರ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತೀನಿ.